ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ತುಮಕೂರು, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಜನ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ತುಮಕೂರು ಇವರ ಸಹಯೋಗದಲ್ಲಿ ಶ್ರೀ ಮ ನಿ ಪ್ರ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ವ್ಯಸನ ಮುಕ್ತ ದಿನಾಚರಣೆಯನ್ನು ತುಮಕೂರು ಪಟ್ಟಣದ ಟೌನ್ ವೃತ್ತದ ಬಳಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಮಹಂತ ಶಿವಯೋಗಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಅವರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದಿನ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಣೆಯನ್ನ ಮಾಡುತ್ತಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ಸುಮಾರು ಎಕಡರಷ್ಟು ಜನಸಂಖ್ಯೆ ಅವರು ಬೇರೆ ಬೇರೆ ರೀತಿಯ ಡ್ರಗ್ಸ್ನ ಉಪಯೋಗವನ್ನ ಮಾಡುತ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಸುಮಾರು ಜನ ಮಾದಕ ವ್ಯಸನಿಗಳಾಗಿದ್ದಾರೆ. ಅವರವರ ಜೀವನವನ್ನ ಮಾತ್ರ ಹಾಳು ಮಾಡಿಕೊಳ್ಳುವುದಲ್ಲದೆ ಇಡೀ ಅವರ ಕುಟುಂಬದ ಎಲ್ಲರಿಗೂ ಕೂಡ ಸಮಸ್ಯೆಯನ್ನ ಉಂಟು ಮಾಡುತ್ತಾರೆ. ಡ್ರಗ್ಸ್ ಸಿಗುವುದು ಕೂಡ ಸಹ ಜಾಸ್ತಿಯಾಗಿದೆ ಮತ್ತು ಬಿಪಿ, ಶುಗರ್, ಕಿಡ್ನಿ ಫೇಲ್ಯೂರ್, ಹೃದಯ ಸಂಬಂಧಿ ಕಾಯಿಲೆ ಇಂತಹ ರೋಗಿಗಳಿಗೆ ಚಿಕಿತ್ಸೆಯನ್ನ ಪಡೆಯಲು ಜನ ಮುಂದೆ ಬರುತ್ತಾರೆ. ಆದರೆ ವ್ಯಸನಿಗಳಾದರೆ ಇದಕ್ಕೆ ಚಿಕಿತ್ಸೆಯನ್ನ ನೀಡಲು ಆರೋಗ್ಯ ಕೇಂದ್ರಗಳಿಲ್ಲ. ಆದ್ದರಿಂದ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ವಿಶೇಷವಾಗಿ 330 ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಮಿತಿಯನ್ನ ರಚನೆಯನ್ನ ಮಾಡಲು ನಿರ್ದೇಶನವನ್ನ ನೀಡಲಾಗಿದೆ ಎಂದರು. ನಂತರ ತುಮಕೂರು ಜಿಲ್ಲೆಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾದ ಅಶೋಕ್ ಕೆವಿ ಮಾತನಾಡಿ ಹೋಗುತ್ತಾರೆ. ನಮ್ಮ ಜಿಲ್ಲೆಗಳಲ್ಲಿ ಹಳ್ಳಿ ಭಾಗಗಳಲ್ಲಿ ಹೆಚ್ಚೆಚ್ಚು ಮಾರಾಟವನ್ನ ಮಾಡುತ್ತಿದ್ದಾರೆ. ಇಂತಹ ವ್ಯಕ್ತಿಗಳ ಮೇಲೆ ನಮ್ಮ ಪೊಲೀಸ್ ಇಲಾಖೆ ಸೂಕ್ತ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ವಿದ್ಯೋದಯ ಕಾನೂನು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಬೀದಿ ನಾಟಕ. ಈ ಕಾರ್ಯಕ್ರಮದಲ್ಲಿ ಹಿರಿಯ ಸಹಾಯಕ ನಿರ್ದೇಶಕ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿಮ್ಮಂತರಾಜು ಜಿ, ರೂಪಕಲಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಯುವಜನ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ರಾಜಶೇಖರ್ ಕೆ, ಕಲಾ ತಂಡ, ತುಮಕೂರು ಜಿಲ್ಲೆಯ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಎನ್ಎಸ್ಎಸ್ ಸ್ವಯಂ ಸೇವಕರು ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವ್ಯಸನ ಮುಕ್ತ ದಿನಾಚರಣೆಯನ್ನು ಯಶಸ್ವಿಗೊಳಿಸಿದರು. ವರದಿ ಅನಿಲ್ ಕುಮಾರ್ ಎನ್, ತುಮಕೂರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ತುಮಕೂರು ಜಿಲ್ಲೆಯ SP ಆದ ಶ್ರೀ ಅಶೋಕ್ ಅವರೇ, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ ಮತ್ತು ರೋಟರಿ ರೋಟರಿ ಕ್ಲಬ್ ಸದಸ್ಯರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಕೂಡ ಈ ಒಂದು ಆಂಟಿ ಡ್ರಗ್ ಡೇ ಅನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಭಾರತ ದೇಶದಲ್ಲಿ ಸುಮಾರು 2% ಜನಸಂಖ್ಯೆ ಅವರು ಬೇರೆ ಬೇರೆ ರೀತಿಯಲ್ಲಿ ಡ್ರಗ್ಸ್ ಅನ್ನು ಉಪಯೋಗ ಮಾಡ್ತಿದ್ದಾರೆ. ನಮ್ಮಲ್ಲಿ ಕೂಡ, ನಮ್ಮ ಜಿಲ್ಲೆಯಲ್ಲಿ ಕೂಡ ಸುಮಾರು ಜನ ಇದಕ್ಕೆ ಒಂದು ಅಡಿಕ್ಟ್ ಆಗಿದ್ರೆ ಅದು ಬರೀ ಅವ್ರದ್ದು ಜೀವ ಮಾತ್ರ ಅವರು ಹಾಳು ಮಾಡ್ತಾ ಇಲ್ಲ, ಆ ಇಡೀ ಫ್ಯಾಮಿಲಿನೇ. ಈಗ ತಾವು ಏನಾದ್ರೂ ಆ ತರ ಒಂದು ಡ್ರಗ್ಗೆ ಅಡಿಕ್ಟ್ ಆದ್ರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಜೊತೆಯಲ್ಲಿ ಹುಟ್ಟಿದವರು ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಆಮೇಲೆ ಈಗ ಡ್ರಗ್ ಅವೈಲಬಿಲಿಟಿ ಕೂಡ ಜಾಸ್ತಿ ಆಗಿದೆ. ಹೇಗೆ ನಾವು ಈ ಒಂದು ಆಧುನಿಕ ಜಗತ್ತಿನಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ಒಂದು ಅಭಿವೃದ್ಧಿ ಬದಲಾವಣೆಗಳು ಆಗ್ತಾ ಇದೆ, ಇದು ಕೂಡ ನಾವು ಎದುರಿಸುವ ಒಂದು ದೊಡ್ಡ ಸವಾಲ್ ಅಂತಾನೆ ಹೇಳ್ಬೇಕು. ಇದರಲ್ಲಿ 2% ಏನು ಡ್ರಗ್ಸ್ ಯೂಸ್ ಮಾಡ್ತಿದ್ದಾರೆ, ಅದರಲ್ಲಿ ಸುಮಾರು 50% ಅವರಿಗೆ ಟ್ರೀಟ್ಮೆಂಟೇ ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇದು ಬಗ್ಗೆ ಸುಮಾರು ರಿಹ್ಯಾಬಿಲಿಟೇಷನ್ ಸೆಂಟರ್ಸೇ ಇಲ್ಲ. ಅರ್ಥ ಆಯ್ತಾ? ಸೊ ಹಂಗಾಗಿ ಈಗ ಬೇರೆ ಬೇರೆ ಕಾಯಿಲೆಗಳು, ಈಗ BP, sugar ಮತ್ತೆ ಕಿಡ್ನಿ ಫೇಲಿಯರ್, ಇದೆಲ್ಲ ಆಲ್ಮೋಸ್ಟ್ 80% ಟ್ರೀಟ್ಮೆಂಟ್ ಆಗುತ್ತೆ. ಜನರು ಮುಂದೆ ಬಂದು ಟ್ರೀಟ್ಮೆಂಟ್ ತಗೊಳ್ತಾರೆ. ಬಟ್ ಡ್ರಗ್ ಅಡಿಕ್ಷನ್ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಮಾಡ್ಲಿಕ್ಕೆ ಅಷ್ಟೊಂದು ಸೆಂಟರ್ಸ್ ಇನ್ನೂ ಇಲ್ಲ. ಹಂಗಾಗಿ ಬೆಸ್ಟ್ ವೇ is prevention. ಅದಕ್ಕೋಸ್ಕರನೇ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಈ ಒಂದು ಆಂಟಿ ಡ್ರಗ್ ಸ್ಕ್ವಾಡ್ ಅನ್ನು ನಮ್ಮ SP ಅವರು ಅವರ ಐಡಿಯಾ ಇಂದ ನಿನ್ನೆ ನಾವು ಸೈನ್ ಮಾಡಿದ್ದೀವಿ. ಪ್ರತಿ ಒಂದು ಗ್ರಾಮ ಪಂಚಾಯತ್ ಅಲ್ಲಿ, 330 ಗ್ರಾಮ ಪಂಚಾಯತಿಯಲ್ಲಿ ಕೂಡ ಒಂದು ಸಮಿತಿಯನ್ನು ಆಯೋಜನೆ ಮಾಡಿದ್ದೀವಿ. ಆ ಸಮಿತಿಯಲ್ಲಿ ಕೂಡ ಅಲ್ಲಿ ಈಗ ಹಳ್ಳಿ ಕಡೆ ಕೂಡ ಡ್ರಗ್ಸ್ ಅವೈಲಬಿಲಿಟಿ ಇದೆ, ನಿಮ್ಗೆಲ್ಲ ಗೊತ್ತಿರ್ಲಿ. ಇದು ಬರೀ ಸಿಟಿಗೆ ಸೀಮಿತ ಆಗಿರೋ ಸಮಸ್ಯೆ ಅಲ್ಲ, ಹಳ್ಳಿಗಳಲ್ಲಿ ಕೂಡ ಇದು ಸಿಗ್ತಾ ಇದೆ. ಹಂಗಾಗಿ ಎಲ್ಲಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಇದು ಬಗ್ಗೆ ಚರ್ಚೆ ಆಗ್ಬೇಕು, ಅಲ್ಲಿರುವ ಹೈಸ್ಕೂಲ್ ಅಲ್ಲಿ ಕೂಡ ಚರ್ಚೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಹೈಸ್ಕೂಲ್ HMs ಕೂಡ ಅದರಲ್ಲಿ ಮೆಂಬರ್ಸ್ ಇದ್ದಾರೆ. ಇನ್ನು ಮುಂದಿನ ತಿಂಗಳಲ್ಲಿ ಅವರು ಕೂಡ ಸಭೆಗಳನ್ನು ಮಾಡ್ತಾರೆ. ಈಗಾಗಲೇ ನಾವು ಜಿಲ್ಲಾ ಮಟ್ಟದಲ್ಲಿ ನಾಕಾರ್ಡ್ ಅನ್ನುವ ಸಭೆಗಳನ್ನು ಮಾಡಿದೀವಿ. ಎಲ್ಲ ಡ್ರಗ್ ಸ್ಟೋರ್ಸ್, ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಏನೇನು ರೆಡಿಮೇಡ್ ಆಗಿ ಅವೈಲೇಬಲ್ ಇದೆ, ಅದು ಕೂಡ ರೇಡ್ಗಳಾಗಿ ಕೇಸುಗಳಾಗಿದೆ. ಇದೆಲ್ಲ ಪ್ರಿವೆನ್ಷನ್, ಎನ್ಫೋರ್ಸ್ಮೆಂಟ್ ಇದು ಒಂದು ಭಾಗ. ಬಟ್ ಮೇನ್ ಆಗಿ ಡಿಮಾಂಡ್ ಇರಬಾರ್ದು. ಡಿಮಾಂಡ್ ಎಲ್ಲಿಂದ ಬರುತ್ತೆ?
ಡಿಮ್ಯಾಂಡ್ ಎಲ್ಲಿಂದ ಬರುತ್ತೆ? ಕರೆಕ್ಟ್. ಸೊ ನಿಮ್ಮಿಂದ ಡಿಮ್ಯಾಂಡ್ ಝೀರೋ ಆದ್ರೆ ಯಾರು ಬೆಳೆಸಲ್ಲ, ಕರೆಕ್ಟಾ? ಸೊ ಹಂಗಾಗಿ ಡಿಮ್ಯಾಂಡ್ ಝೀರೋ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಅವೇರ್ನೆಸ್ ಅನ್ನು ನಾವು ಮಾಡ್ತಾ ಇದೀವಿ. ಇದು ಬರೀ ಇಲ್ಲಿ ಮಾತ್ರ, ನಮ್ಮ ಟೌನ್ ಹಾಲ್ ಸರ್ಕಲ್ ಅಲ್ಲಿ ಇಲ್ಲಿ ಬಂದಿರುವ ಮಕ್ಳಿಗೆ ಮಾತ್ರ ಆಗಬಾರ್ದು, ನಮ್ಮ ಇಡೀ ಜಿಲ್ಲೆಯಲ್ಲಿ ಆಗ್ಬೇಕು. ಡ್ರಗ್ ಫ್ರೀ ಡಿಸ್ಟ್ರಿಕ್ಟ್ ಆಗಿ ನಾವು ಘೋಷಣೆ ಮಾಡಬೇಕು ನೆಕ್ಸ್ಟ್ ಇಯರ್. ಓಕೆ, ಸೊ ಇಷ್ಟು ಹೇಳಿ.
ನಮಸ್ಕಾರ. ವೇದಿಕೆ ಮೇಲಿರುವಂಥ ಮಾನ್ಯ DC madam ಅವರಿಗೆ ಮತ್ತು ಮಿಕ್ಕಿದ ಅಧಿಕಾರಿ ಗಣ್ಯರಿಗೆ, ಇಲ್ಲಿಗೆ ಬಂದಿರುವ ಟೀಚರ್ಸ್, ಮುಖ್ಯವಾಗಿ ಮಕ್ಕಳು, ಎಲ್ಲರಿಗೂ ವಂದನೆಗಳು. ಇಲ್ಲಿರುವ 90% ಕ್ರೌಡ್ ಟಾರ್ಗೆಟ್ ಗ್ರೂಪ್ ಅಲ್ಲ, ನೀವೆಲ್ಲ ಡ್ರಗ್ಸ್ ಯೂಸ್ ಮಾಡೋದು. ಯೂಸ್ ಮಾಡೋರು ಬೇರೆ ಇದ್ದಾರೆ, ಅದು ಗೊತ್ತು ನಮಗೆ. ಬಟ್ ಆದರೂ ಸಹ ನೀವು ತಿಳ್ಕೊಂಡ್ರೆ ಅವರಲ್ಲಿನೂ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಕೆಲವೊಂದು ಜನ ನಮ್ಮ ಮನೆಯಲ್ಲೇ ಇರ್ತಾರೆ, ಇಂಥ ವ್ಯಸನ, ಈ ಡ್ರಗ್ಸ್ಗೆ ಅಭ್ಯಾಸ ಆಗಿರೋರು. ಸೊ ಈ ಡ್ರಗ್ಸ್ ಏನಂದ್ರೆ, ಸಮಸ್ಯೆ ಏನಾಗಿದೆ ಅಂದ್ರೆ, ಈ ಡ್ರಗ್ಸ್ ಬಗ್ಗೆ ಗೊತ್ತಿರೋರು ಸಹ ಇದು ಬಳಸ್ತಾ ಇದ್ದಾರೆ. ಸೊ ಡ್ರಗ್ಸ್ ಈ ಬಳಸದಾದ ಮೇಲೆ ಏನಾಗುತ್ತೆ, ನಮ್ಮ ಮೆಂಟಲ್ ಮೇಕಪ್ ಏನಿರುತ್ತೆ, ಮಾನಸಿಕತೆ ಏನಿರುತ್ತೆ, ಅದು ಡಿಸ್ಟರ್ಬ್ ಆಗುತ್ತೆ. ಅದು ಡಿಸ್ಟರ್ಬ್ ಆದ್ಮೇಲೆ ನೀವು ದೈನಂದಿನ ಜೀವನ ಮಾಡಕ್ಕೆ ಆಗಲ್ಲ, ಓದಕ್ಕೆ ಆಗಲ್ಲ, ಆಟ ಆಡಕ್ಕೆ ಆಗಲ್ಲ, ಕೆಲಸ ಮಾಡಕ್ಕೆ ಆಗಲ್ಲ. ಆ ಕ್ಷಣಕ್ಕೆ ಸರಿಯಾಗಿರುತ್ತೆ. ಬಟ್ ಮತ್ತೆ ಮತ್ತೆ ನೀವು ಅದು ಡ್ರಗ್ಸ್ ಯೂಸ್ ಮಾಡಿದ್ರ ಮೇಲೆ ನೀವು ಅನ್ಫಿಟ್ ಆಗಿಬಿಡ್ತಾರೆ ಹೆಲ್ತ್ ವೈಸ್. ಅಂಡ್ ಇದು ಯಾಕೆ ನಿಮ್ಗೆ ಇಷ್ಟು ಅವೈಲಬಿಲಿಟಿ ಬಂದಿದೆ ಅಂದ್ರೆ, ಅದು ಯಾರು ನಿಮ್ಗೆ ಮಾರಾಟ ಮಾಡ್ತಾ ಇದ್ದಾರೆ ಅವ್ರಿಗೆ ತುಂಬಾ ದುಡ್ಡು ಬರ್ತಾ ಇದೆ. ಎಲ್ಲೋ ದೂರದಿಂದ ಎಲ್ಲಿಂದನೋ ಅವರು 5 ಕಿಲೋ, 5 ಕೆಜಿ, 6, ಸಾರಿ, ಕಿಲೋ 5000, 6000 ರುಪೀಸ್ಗೆ ತಗೊಂಡು ಬರ್ತಾರೆ, 5000, 6000ಕ್ಕೆ. ಇಲ್ಲಿ ಬಂದು ಲಕ್ಷ ಗಟ್ಟಲೆಗೆ ಅವರು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವ್ರ ಬಿಸ್ನೆಸ್ ಅಲ್ಲಿ ನೀವು ಭಾಗಿ ಆಗೋದು ಬೇಡ. Say no to the drugs. Will you say? Drugs. ನೀವೇ ನೋ ಅಂತ ಹೇಳಿಲ್ಲ ಅಂದ್ರೆ ಹೆಂಗೆ ಆಗುತ್ತೆ? No drugs, no. Right, thank you very much.
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp channel ಅನ್ನ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ.